ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025. ಎಲ್ಲ ಶಿಕ್ಷಕರಿಗೂ ಈಗ ದಸರಾ ರಜೆ ಸಿಗ್ತಾ ಇದೆ, ಅದ್ರ ಜೊತೆ ಸರ್ವೆನೂ ಸಹ ಮಾಡ್ತಾ ಇದ್ದೀರಿ ಅನ್ನೋದು ಗೊತ್ತಿದೆ. ಬಟ್ ನಾನು ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ತುಂಬ ಜನಕ್ಕೆ ಬೆಳಗ್ಗೆಯಿಂದನೂ ಕನ್ಫ್ಯೂಸ್ ಇತ್ತು. ಅಂದರೆ ನಮಗೆ ಮುಂಚೆ ಒಳ ಮೀಸಲಾತಿ ಸಮೀಕ್ಷೆಗೆ ನಮ್ಮ ಹೆಸರು ಮುಂದೆ ಯಾವ ಏರಿಯಾಗೆ ನಾವು ಸಮೀಕ್ಷೆ ಮಾಡಬೇಕು ಅನ್ನೋದನ್ನು ಕೊಟ್ಟಿದ್ದರು. ಬಟ್ ಈ ಸಲ ಎಲ್ಲದೂ ಸಹ ಆನ್ಲೈನಲ್ಲೇ ಕೂಡ ಇದೆ. ಬಟ್ ತುಂಬ ಜನಕ್ಕೆ ಗೊತ್ತಾಗಿಲ್ಲ, ಹಾಗಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಬಟ್ ವಿಡಿಯೋ ಮಾಡೋದಕ್ಕೆ ಆ್ಯಪ್ನಲ್ಲೇ ಸ್ಕ್ರೀನ್ ರೆಕಾರ್ಡ್ ಮಾಡಿ ವಿಡಿಯೋ ಮಾಡೋಣ ಅಂದರೂ ಸಹ ಆ್ಯಪ್ ಸರ್ವರು ಬ್ಯುಸಿ ಬರ್ತಾ ಇದೆ, ಆ್ಯಪ್ ಸಹ ಓಪನ್ ಆಗ್ತಾ ಇಲ್ಲ. ವಿಡಿಯೋ ಮಾಡುವಾಗ ಅರ್ಧ ಅರ್ಧ ತನಕ ಆ್ಯಪ್ ವರ್ಕ್ ಆಗ್ತಾ ಇತ್ತು, ಬಟ್ ಈಗ ವರ್ಕ್ ಆಗ್ತಾ ಇಲ್ಲ. ಹಾಗಾಗಿ ಇದು ಎಲ್ಲದಕ್ಕಿಂತ ಬೆಸ್ಟ್ ಅನ್ನೋದಕ್ಕೆ, ಅಂದರೆ ಯಾವುದಾದ್ಮೇಲೆ ಯಾವುದು ಒಂದಷ್ಟು ಜನಕ್ಕೆ ಗೊತ್ತಾಗೋದಿಲ್ಲ. ಸರ್ವೆಗೆ ಎಲ್ಲ ಟೀಚರ್ಸ್ನು ತೊಗೊಂಡಿದ್ದಾರೆ, 50+, 55+ ಎಲ್ಲ ಟೀಚರ್ಸ್ನು ತೊಗೊಂಡಿದ್ದಾರೆ. ಹಾಗಾಗಿ ಈ ಥರ ಆರೋ ಮಾರ್ಕ್ಸ್ನಲ್ಲಿ ಏನು ಫ್ಲೋ ಚಾರ್ಟ್ ಬರ್ತಿದ್ದೀನಿ, ಅದು ಎಲ್ರಿಗೂ ಸಹ ಎಲ್ಪ್ ಆಗ್ಬೋದು ಅನ್ನೋ ಒಂದೇ ಕಾರಣಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಫಸ್ಟು ಯಾವ ಥರ ನಾವು ಲಾಗಿನ್ ಆಗಬೇಕು, ಆ್ಯಪ್ನಲ್ಲಿ ಸರ್ವೆ ಹೇಗೆ ಸ್ಟಾರ್ಟ್ ಮಾಡಬೇಕು, ನಮ್ಮ ಏರಿಯಾನ ನಾವು ಹೇಗೆ ಹುಡ್ಕೋಬೇಕು, ಅಂದರೆ ನಮಗೆ ಯಾವ ಜಾಗ ಕೊಟ್ಟಿದ್ದಾರೆ ಅಂತ ಮುಂಚೆ ಸಾಫ್ಟ್ ಕಾಪಿ ವಾಟ್ಸಪ್ನಲ್ಲಿ ಬರ್ತಾ ಇತ್ತು, ನಾವು ನೋಡ್ತಾ ಇದ್ವಿ. ಬಟ್ ಈಗ ಯಾವ ಥರ ನಾವು ನಮ್ಮ ಏರಿಯಾನ ಹುಡ್ಕೋದು ಅನ್ನೋದು ಈ ಫ್ಲೋ ಚಾರ್ಟ್ ಮೂಲಕ ನೋಡೋಣ. ಫಸ್ಟು ತುಂಬ ಆ್ಯಪ್ಗಳು ವಾಟ್ಸಪ್ನಲ್ಲಿ ಬರ್ತಾ ಇದೆ. ಅದರಲ್ಲಿ ಯಾವುದು ಬೆಸ್ಟ್ ಅಪ್ಡೇಟೆಡ್ ವರ್ಷನ್ ಅಂತ ಹೇಳಿದರೆ KSCBCC survey app 0.3.2 APK file. ಆ APK ಫೈಲನ್ನು ನಾವು ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಆದಮೇಲೆ ನೆಕ್ಸ್ಟ್ ಏನು ಅಂತ ಹೇಳಿದರೆ ಲಾಗಿನ್. ಇಲ್ಲಿ ಆರೋ ಮಾರ್ಕ್ ಏನು ಹಾಕಿದ್ದೀನಿ, ಅದು ಪ್ರೊಸೆಸ್ ಆದಮೇಲೆ ನೆಕ್ಸ್ಟು ಅನ್ನೋದು ಅರ್ಥ. ಲಾಗಿನ್ ಆಗಬೇಕು. ಲಾಗಿನ್ ಆಗೋದಕ್ಕೆ ಏನು ಕೇಳುತ್ತೆ ಅಂತ ಹೇಳಿದರೆ, ನೀವು ನಿಮ್ಮ KJD number ಅಥವಾ ನಿಮ್ಮ ಡಾಕ್ಯುಮೆಂಟ್ಸಿಗೆಲ್ಲ ಪೂರ್ತಿ ರೆಕಾರ್ಡ್ಸ್ಗೆಲ್ಲ ಈ KJDಗೆಲ್ಲ ಯಾವ ನಂಬರ್ ಕೊಟ್ಟಿದ್ದೀರಾ ಅದೇ ನಂಬರ್ನ ಹಾಕಬೇಕಾಗುತ್ತೆ. ಎಂಟೈರ್ ಮೊಬೈಲ್ ನಂಬರ್ ಅಂತ ಇದೆ, ನಿಮ್ಮ ನಂಬರ್ನ ಹಾಕಿ. ಮೊಬೈಲ್ ನಂಬರ್ ಹಾಕಿದ ತಕ್ಷಣ OTP ಬರುತ್ತೆ. OTPನ ಎಂಟರ್ ಮಾಡಿ. OTPನ ಎಂಟರ್ ಮಾಡಾದಮೇಲೆ ಇಂಟರ್ಫೇಸ್ ಓಪನ್ ಆಗುತ್ತೆ. ಆ ಇಂಟರ್ಫೇಸ್ನಲ್ಲಿ ಏನಿರುತ್ತೆ ಅಂತ ಹೇಳಿದರೆ ನೀವು ಲಾಗಿನ್ ಆಗಿದ್ದೀರಿ ಅಂತ ಅರ್ಥ. ಗುಡ್ ಡೇ, ಅದ್ರ ಜೊತೆ ನಿಮ್ಮ ಹೆಸರು. ನಾವು ಕನ್ನಡ ಸೆಲೆಕ್ಟ್ ಮಾಡ್ಕೊಂಡಿರ್ತೀವ, ಇಂಗ್ಲೀಷ್ ಸೆಲೆಕ್ಟ್ ಮಾಡ್ಕೊಂಡಿರ್ತೀರ, ಅದ್ರ ಮೇಲೆ ಅದು ತೋರಿಸ್ತಾ ಹೋಗುತ್ತೆ. ನಾನು ಇಂಗ್ಲೀಷ್ ಸೆಲೆಕ್ಟ್ ಮಾಡ್ಕೊಂಡಿದ್ದೆ ಫಸ್ಟೇ, ಹಾಗಾಗಿ ಗುಡ್ ಡೇ, ಅದ್ರ ಜೊತೆ ನನ್ನ ಹೆಸರನ್ನ ತೋರಿಸುತ್ತೆ, ಇಲ್ಲ ಶುಭ ದಿನ ಅಂತ ನಿಮ್ಮ ಹೆಸರುಗಳನ್ನು ತೋರಿಸ್ತಾ ಹೋಗುತ್ತೆ. ನೆಕ್ಸ್ಟು ಗುಡ್ ಡೇ ಆದಮೇಲೆ ಏನು ಬರುತ್ತೆ ಅಂತ ಹೇಳಿದರೆ, ನಮಗೆ ನನ್ನ ನಂಬರ್ಗೆ ಎಷ್ಟು ಮನೆಗಳು ಅಲರ್ಟ್ ಆಗಿದೆ ಅನ್ನೋದನ್ನು ತೋರಿಸ್ತಾ ಹೋಗುತ್ತೆ. ಇಲ್ಲಿ ನನಗೆ ಎಷ್ಟು ಮನೆಗಳು ಅಲರ್ಟ್ ಆಗಿದೆ ಅಂತ ಹೇಳಿದರೆ 85 ಮನೆಗಳು ಅಲರ್ಟ್ ಆಗಿದ್ದಾವೆ. ಯಾವ ಮನೆಯೂ ಸಹ ಕಂಪ್ಲೀಟ್ ಆಗಿಲ್ಲ, ಹಾಗಾಗಿ ಇಲ್ಲಿ 0 ಅಂತ ತೋರಿಸ್ತಾ ಇದೆ. ನೆಕ್ಸ್ಟು ಇನ್ನೊಂದಿದೆ, ಇದು ಅಂಡರ್ ಡ್ರಾಫ್ಟ್ ಅಂತ. ನಾವು ಯಾವಾಗ ಸರ್ವೆ ಮಾಡಿರ್ತೀವಿ, ಮಧ್ಯದಲ್ಲಿ ಸರ್ವರ್ ಪ್ರಾಬ್ಲಮ್ ಆಗಿರ್ಬೋದು ಅಥವಾ ಮತ್ತೆ ಇನ್ನೇನೋ ಕಾರಣಕ್ಕೋಸ್ಕರ ನಾವು ಆ ಮನೆ ಸಮೀಕ್ಷೆಯನ್ನು ಕಂಪ್ಲೀಟ್ ಮಾಡೋದಕ್ಕಾಗೋದಿಲ್ಲ. ಆವಾಗ ಆ ಸಮೀಕ್ಷೆ ಎಷ್ಟು ಇನ್ಫಾರ್ಮೇಷನ್ನ ತುಂಬಿರ್ತೀವಿ ಅಷ್ಟು ಇನ್ಫಾರ್ಮೇಷನ್ನು ಕೂಡ ಸೇವ್ ಆಗಿ ಈ ಡ್ರಾಪ್ ಬಾಕ್ಸ್ ಒಳಗಡೆ ಹೋಗಿರುತ್ತೆ. ನೆಕ್ಸ್ಟ್ ನೋಡಿ, ಇಂಟರ್ಫೇಸ್ನಲ್ಲಿ ಗುಡ್ಡೆ ಅಂತ ಬಂತು. ನೆಕ್ಸ್ಟ್ ಏನು ನಾವು ಮಾಡಬೇಕು ಅಂತ ಹೇಳಿದರೆ ಸ್ಟಾರ್ಟ್ ನ್ಯೂ ಸರ್ವೆ ಅನ್ನೋದನ್ನು ಕೊಡಬೇಕು. ಇದನ್ನು ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡಿ, ID verification UHID number ಅಂತ ಕೇಳ್ತಾ ಇದೆ. ಇಲ್ಲಿ ಸೆಲೆಕ್ಟ್ ಆಪ್ಷನ್ಸ್ ಇದೆ. ಸೆಲೆಕ್ಟ್ ಮಾಡಿಕೊಂಡಾಗ ನಿಮಗೆ ಈಗ ನನಗೆ ಸಿಕ್ಕಿರೋದು 85 ಮನೆಗಳು, ಹಾಗಾಗಿ ಈ UHID ನಂಬರ್ಗಳು 85 ಇದೆ. ಅದರಲ್ಲಿ ನಾನು ಸೆಲೆಕ್ಟ್ ಮಾಡಿಕೊಂಡಾಗ ಮೊದಲನೇ ನಂಬರ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಆ ಏರಿಯಾ ಎಲ್ಲಿ ಬರುತ್ತೆ ಅನ್ನೋದಕ್ಕೆ ಇದು ಈ ನ್ಯಾವಿಗೇಷನ್ನ ನಾವು ಕ್ಲಿಕ್ ಮಾಡಬೇಕು. ನ್ಯಾವಿಗೇಷನ್ನ ನಾವು ಯಾವಾಗ ಕ್ಲಿಕ್ ಮಾಡ್ತೀವಿ ಅದು ಆಟೋಮೆಟಿಕ್ಕಾಗಿ ಗೂಗಲ್ ಮ್ಯಾಪಿಗೆ ಹೋಗುತ್ತೆ. ಗೂಗಲ್ ಮ್ಯಾಪಿಗೆ ಹೋದ್ಮೇಲೆ ನಮ್ಮ ಪ್ಲೇಸ್ನ ತೋರಿಸುತ್ತೆ. ಇಷ್ಟೇ. ಇದರಿಂದ ನಾವೇನು ತಿಳ್ಕೊಬೋದು ಅಂತ ಹೇಳಿದರೆ ಈಸಿಯಾಗಿ ಏರಿಯಾನ ನಾವೇ ಲೊಕೇಟ್ ಮಾಡ್ಕೊಳ್ತಾ ಹೋಗಿ ಸಮೀಕ್ಷೆಯನ್ನು ಮಾಡಬಹುದು. ತುಂಬ ಸಿಂಪಲ್ ಇದೆ. ಫಸ್ಟು ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕು. ಎರಡನೇದು ಲಾಗಿನ್ ಆಗಬೇಕು. ಲಾಗಿನ್ ಆಗೋದಕ್ಕೆ ನಿಮ್ಮ ಫೋನ್ ನಂಬರ್ನ ಕೊಡಿ. ಫೋನ್ ನಂಬರ್ ಆದಮೇಲೆ ಬರುವಂತಹ OTPಯನ್ನು ಎಂಟರ್ ಮಾಡಿ. ನೆಕ್ಸ್ಟು ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಶುಭ ದಿನ ಅಥವಾ ಗುಡ್ ಡೇ ಅಂತ ತೋರಿಸುತ್ತೆ. ಆ ಇಂಟರ್ಫೇಸ್ನಲ್ಲಿ ಏನಿರುತ್ತೆ ಅಂತ ಹೇಳಿದರೆ ನಿಮಗೆ ಎಷ್ಟು ಮನೆಗಳು ಅಲರ್ಟ್ ಆಗಿದೆ ಅನ್ನೋದು ಇರುತ್ತೆ. ನೆಕ್ಸ್ಟು ಎಷ್ಟು ಮನೆಗಳು ಅಲರ್ಟ್ ಆಗಿದೆ ಅನ್ನೋ ಆದಮೇಲೆ ನೆಕ್ಸ್ಟ್ ಕೆಳಗಡೆ ಸರ್ವೆಯನ್ನು ಪ್ರಾರಂಭಿಸಿ ಅಂತ ಇರುತ್ತೆ. ಹೊಸ ಸರ್ವೆಯನ್ನು ಪ್ರಾರಂಭಿಸಿ ಅಂತ ಕನ್ನಡದಲ್ಲಿ ಇರುತ್ತೆ, ಇಲ್ಲ ಸ್ಟಾರ್ಟ್ ನ್ಯೂ ಸರ್ವೆ ಅಂತ ಇರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೆಕ್ಸ್ಟ್ ಇಲ್ಲಿಗೆ ಹೋಗುತ್ತೆ. ಇಲ್ಲಿ ID verification ಇದೆ, UHID ಇದೆ. ಇದನ್ನು ನಾವು ಫಸ್ಟ್ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಈ ನ್ಯಾವಿಗೇಷನನ್ನು ಕ್ಲಿಕ್ ಮಾಡಿದ ತಕ್ಷಣ ಅದು ಗೂಗಲ್ ಮ್ಯಾಪಿಗೆ ಹೋಗುತ್ತೆ. ಗೂಗಲ್ ಮ್ಯಾಪ್ನಲ್ಲಿ ನಾವು ಝೂಮ್ ಮಾಡ್ತಾ ನೋಡಿದಾಗ ನಮಗೆ ಕೊಟ್ಟಿರುವಂತಹ ಪ್ಲೇಸ್, ಏರಿಯಾ, ಮನೆಗಳು ಅಲ್ಲಿ ಕಾಣಬಹುದು. ಹಾಗಿದ್ರೆ ಅಲ್ಲಿ ಹೇಗೆ ಕಾಣಿಸ್ಬೋದು ಅಂದರೆ, ಯಾವುದಾದ್ರೂ ಒಂದು ಮನೆನ ನೀವು ಹುಡುಕಿದಾಗ ನಮ್ಮಲ್ಲಿ ಕೊಟ್ಟಿರುವಂತಹ UHID number, ಆ ಮನೆಯಲ್ಲಿ ಅಂಟಿಸಿರುವಂತಹ UHID number ಎರಡೂ ಮ್ಯಾಚ್ ಆದಾಗ ಅಲ್ಲೇ ಅಕ್ಕಪಕ್ಕದಲ್ಲಿ ಇನ್ನು ಉಳಿದಿರುವಂತಹ ನಮಗೆ ಸಿಕ್ಕಿರುವಂತಹ UHID ನಂಬರ್ಸ್ಗಳು ಸಿಗುತ್ತೆ. ಹುಡ್ಕೊಂಡ್ರೆ ಆರಾಮಾಗಿ ನಾವು ಈ ಸರ್ವೆಯನ್ನು ಪೂರ್ಣಗೊಳಿಸಬಹುದು.
ಇಷ್ಟು ಹೇಳುತ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಯಾರಿಗಾದರೂ ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಸಹಾಯ ಆಯಿತು ಅನ್ನೋದಾದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಸರ್ವರ್ ಏನೀಗ ಸರ್ವರ್ ಓಪನ್ ಆಗ್ತಿಲ್ಲ ಅಥವಾ ಬ್ಯುಸಿ ಬರ್ತಿದೆ, ಆ್ಯಪ್ ವರ್ಕ್ ಆಗ್ತಾ ಇಲ್ಲ, ಅದು ಸರಿ ಆದಮೇಲೆ ಬೇಕಿದ್ದರೆ ಮತ್ತೊಂದು ಸತಿ ನಾನು ಸ್ಕ್ರೀನ್ ರೆಕಾರ್ಡ್ ಮಾಡಿ ಆ್ಯಪ್ನಲ್ಲೇ ಸಹ ಮ್ಯಾಪ್ನ ಬಳಸ್ಕೊಂಡು ನಮ್ಮ ಏರಿಯಾನ ಹೇಗೆ ಹುಡುಕಬಹುದು ಅಂತ ತೋರಿಸ್ತೀನಿ. ತುಂಬ ಜನಕ್ಕೆ ಗೊತ್ತಿದೆ, ಬಟ್ ಇನ್ನೂ ಒಂದಷ್ಟು ಜನಕ್ಕೆ ಪಾಪ ಇನ್ನೂ ಏರಿಯಾ ಹೇಗೆ ಹುಡ್ಕೋದು ಅನ್ನೋದು ಗೊತ್ತಿಲ್ಲ, ಅಂಥವರಿಗೆ ಮಾತ್ರ ನಾನು ಇಂಥ ವಿಡಿಯೋ ಮಾಡ್ತಾ ಇರೋದು. ಎಲ್ಲ ಗೊತ್ತಿರೋರಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ, ನಮಗೂ ಸಹ ಆ್ಯಪ್ ಓಪನ್ ಮಾಡಿದ ತಕ್ಷಣ ಗೊತ್ತಾಯಿತು. ಬಟ್ ಇನ್ನೂ ತುಂಬ ಜನ ಕಿಟ್ ಇಸ್ಕೊಳ್ಳುವಾಗ ಕೇಳ್ತಾಯಿದ್ರು ಹೇಗೆ ಹೇಗೆ ಅಂತ, ಹಾಗಾಗಿ ನಾನು ಇಷ್ಟು ಲೇಟಾಗಿ ವಿಡಿಯೋ ಮಾಡ್ತಾ ಇರೋದು. ಧನ್ಯವಾದಗಳು.